ಮಹಾರಾಜರೇ, ಗಂಧರ್ವಸೇನರು ತೀರಿಕೊಂಡರಂತೆ.
ಗಂಧರ್ವಸೇನರ ಆತ್ಮಶಾಂತಿಗಾಗಿ ನಾಲ್ಕು ದಿನಗಳ ಕಾಲ ರಾಜ್ಯಾದ್ಯಂತ ಎಲ್ಲರೂ ಶೋಕಾಚರಣೆ ಮಾಡೋಣ. ರಾಜಭಟ್ಟರೇ, ಮಂತ್ರಿಯ ಆರೈಕೆಗೆ ವೈದ್ಯರನ್ನು ಕರೆಸು.
ಆಯ್ತು ಮಹಾರಾಜರೇ. ವೈದ್ಯರೇ, ಮಂತ್ರಿಗಳನ್ನು ಪರೀಕ್ಷಿಸಲು ಆಸ್ಥಾನಕ್ಕೆ ತೆರಳಬೇಕೆಂದು ಮಹಾರಾಜರು ಹೇಳಿದ್ದಾರೆ.
ಆಗಲಿ. ಮಹಾರಾಣಿಯವರೇ, ಗಂಧರ್ವಸೇನರು ತೀರಿಕೊಂಡರಂತೆ.
ಮಹಾರಾಣಿಯವರೇ, ಎಲ್ಲರೂ ಏಕೆ ಅಳುತ್ತಿದ್ದಾರೆ? ಪಾಪ, ಗಂಧರ್ವಸೇನರು ತೀರಿಕೊಂಡರಂತೆ. ಮಹಾರಾಣಿಯವರೇ, ಗಂಧರ್ವಸೇನರಿಗೂ ನಮ್ಮ ರಾಜರಿಗೂ ಏನು ಸಂಬಂಧ?
ನನಗೂ ಗೊತ್ತಿಲ್ಲ. ಮಹಾರಾಜರೇ, ಗಂಧರ್ವಸೇನರು ಯಾರು?
ನಾನೆಂಥ ಮೂರ್ಖತನದ ಕೆಲಸ ಮಾಡಿದೆ? ಮಂತ್ರಿ, ಈ ಗಂಧರ್ವಸೇನ ಯಾರು?
ಮಹಾರಾಜರೇ, ದಯವಿಟ್ಟು ಕ್ಷಮಿಸಿ. ಗಂಧರ್ವಸೇನರು ಯಾರೆಂಬುದು ನನಗೂ ತಿಳಿದಿಲ್ಲ. ಪಡೆಯ ಮುಖ್ಯಸ್ಥರು ಗಂಧರ್ವಸೇನ ತೀರಿಕೊಂಡರೆಂದು ಅಳುತ್ತಿರುವುದನ್ನು ಕಂಡು ನಾನೂ ಅತ್ತೆ.
ನೀ ಎಂಥ ಮೂರ್ಖತನದ ಕೆಲಸ ಮಾಡಿದೆ? ಈಗಲೇ ಹೋಗು, ಗಂಧರ್ವಸೇನ ಯಾರೆಂದು ತಿಳಿದುಕೊಂಡು ಬಾ.
ಗಂಧರ್ವಸೇನರು ಯಾರು?
ಸ್ವಾಮಿ, ಅವರು ಯಾರೆಂಬುದು ನನಗೂ ತಿಳಿದಿಲ್ಲ. ಸ್ವತಃ ನನ್ನ ಹೆಂಡತಿ ಅಳುತ್ತಿರುವುದನ್ನು ತಿಳಿದು ನಾನು ನಿಮ್ಮ ಮುಂದೆ ಬಂದು ಹೇಳಿದೆ.
ನಿಮ್ಮ ಹೆಂಡತಿಯನ್ನು ವಿಚಾರಿಸಿಕೊಂಡು ಬರೋಣ ಬನ್ನಿ. ಯಾರಮ್ಮ ಈ ಗಂಧರ್ವಸೇನ?
ಸ್ವಾಮಿ, ಗಂಧರ್ವಸೇನರ ಪರಿಚಯ ನನಗಿಲ್ಲ. ಈ ದಿವಸ ಬೆಳಗ್ಗೆ ಕೆರೆಗೆ ಸ್ನಾನ ಮಾಡಲು ಹೋಗಿದ್ದೆ. ಅಲ್ಲಿ ಗಂಧರ್ವಸೇನ ಸತ್ತಿದ್ದಾನೆಂದು ಮಡಿವಾಳತಿ ತನ್ನ ಗಂಧರ್ವಸೇನ ಸತ್ತಿದ್ದಾನೆಂದು ಒಂದೇ ಸಮಾನ ಬಾಯಿ ಬಡಿದುಕೊಂಡು ಅಳುತ್ತಾ ಕುಳಿತಿದ್ದಳು. ಅದನ್ನು ನೋಡಿ ನಾನು ಅತ್ತೆ ಹೆಂಡತಿಗೆ ಹೇಳಿದೆ.
ಮಡಿವಾಳತಿಯ ಮನೆ ಎಲ್ಲಿದೆ?
ಹೋಗೋ ಹೋಗೋಣ ಬನ್ನಿ.
ಯಾರಮ್ಮ ಈ ಗಂಧರ್ವಸೇನ?
ಸ್ವಾಮಿ, ನನಗೆ ಅದೃಷ್ಟವಿಲ್ಲ. ನನ್ನ ಹೃದಯ ಈಗಲೂ ಅವನಿಗಾಗಿಯೇ ಮಿಡಿಯುತ್ತಿದೆ. ಗಂಧರ್ವಸೇನ ನನ್ನ ಪ್ರೀತಿಯ ಕತ್ತೆ. ನನ್ನ ಮಗನಿಗಿಂತಲೂ ಹೆಚ್ಚಾಗಿ ಬೆಳೆಸಿದ್ದೆ ಸ್ವಾಮಿ. ನನ್ನ ಎಲ್ಲ ವ್ಯವಹಾರವನ್ನು ನೋಡಿಕೊಳ್ಳುತ್ತಿದ್ದ ಸ್ವಾಮಿ. ನಿನ್ನೆ ರಾತ್ರಿ ಕಣ್ಣು ಮುಚ್ಕೊಂಡ್ಬಿಟ್ಟ. ನನ್ನ ನನ್ನ ಹೊಟ್ಟೆ ಮೇಲೆ ಕಾಲು ಹಾಕ್ಬಿಟ್ಟ ಸ್ವಾಮಿ.
ಮಹಾರಾಜರೇ, ನಾವೆಲ್ಲ ಗಂಧರ್ವಸೇನ ತೀರಿಕೊಂಡನೆಂದು ಶೋಕಿಸಿದೆವಲ್ಲ, ಅದು ಮತ್ತಾರಲ್ಲ, ಮಡಿವಾಳತಿಯ ಪ್ರೀತಿಯ ಕತ್ತೆ.
ನಿನ್ ನಿನ್ನ ಮೂರ್ಖತನದ ಕೆಲಸದಿಂದ ನನ್ನನ್ನು ಮೂರ್ಖತನ ಮೂರ್ಖತನಕ್ಕೆ ಬೀಳಿಸಿದೆ.
ಮಹಾರಾಣಿಯರೇ, ಗಂಧರ್ವ ಗಂಧರ್ವಸೇನರು ಸತ್ತು ಎಂದು ನಾವೆಲ್ಲ ಆಶ್ಚರ್ಯಪಟ್ಟೇವೆ. ಅದು ಯಾರಲ್ಲ, ಮಡಿವಾಳತಿಯ ಪ್ರೀತಿಯ ಕತ್ತೆ. ಒಂದು ಕುರಿ ಹಳ್ಳಕ್ಕೆ ಬಿದ್ದರೆ ಎಲ್ಲ ಬಿದ್ದಂತೆ.
ಒಂದು ಕುರಿ ಹಳ್ಳಕ್ಕೆ ಬಿದ್ದರೆ ಎಲ್ಲ ಬಿದ್ದಂತೆ.
ನನ್ನ ಹೆಸರು ಬಾಲರಾಜ್. ನಾನು ಆರನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ನನ್ನ ಪಾತ್ರ ರಾಜ.
ನನ್ನ ಹೆಸರು ಸುನೀತಾ. ನಾನು ಆರನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ನಮ್ಮ ಶಾಲೆಯ ಹೆಸರು ಸರಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಬೆಂಡೋಣಿ. ನಾನು ನನ್ನ ಪಾತ್ರ ಏನೆಂದರೆ ಮನ್ ರಾಣಿ.
ನನ್ನ ಹೆಸರು ಮಂಜುನಾಥ. ನಾನು ಆರನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ನನ್ನ ಪಾತ್ರ ಮಂತ್ರಿ.
ನನ್ನ ಹೆಸರು ಶ್ರೀದೇವಿ. ನಾನು ಆರನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ನನ್ನ ಶಾಲೆಯ ಹೆಸರು ಸರಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಬೆಂಡೋಣಿ. ನನ್ನ ಪಾತ್ರ ಸೇವಕಿ.
ನನ್ನ ಹೆಸರು ಬಿಂದುಶ್ರೀ. ನಾನು ಆರನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ನನ್ನ ಶಾಲೆಯ ಹೆಸರು ಸರಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಬೆಂಡೋಣಿ. ನನ್ನ ಪಾತ್ರ ಮುಖ್ಯಸ್ಥನ ಹೆಂಡತಿ.
ನನ್ನ ಹೆಸರು ಲೋಕೇಶ್. ನಾನು ಆರನೇ ತರಗತಿಯಲ್ಲಿ ಓದುತ್ತೇನೆ. ನಮ್ಮ ಶಾಲೆಯ ಹೆಸರು ಸಹಿತ ಶಾಲೆ ಬೆಂಡೋಣಿ. ನನ್ನ ಪಾತ್ರ.